ಹಾಂ, ಲೈವ್ ಸ್ಟಾರ್ಟ್.
ಸ್ಟಾರ್ಟ್ ಆಯ್ತಾ?
ಹ್ಞೂ.
ನಮಸ್ಕಾರ ಸ್ನೇಹಿತರೆ, ನಾನು ನಾಗಭೂಷಣ್ ಮಾತಾಡೋದು. ಹತ್ರ ಬನ್ನಿ. ನಾಗಭೂಷಣ್ ಮಾತಾಡೋದು, ಯಲಹಂಕ KRS Party ಸದಸ್ಯರುಗಳು ನಾವೆಲ್ಲರೂ ಇಲ್ಲಿ.
ಏನೋ ಮಾಡ್ತಾರೆ ಈಗ.
ನಾವಿಲ್ಲಿ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಗುಣಿ ಅಗ್ರಹಾರ ಊರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟ ಹಾಗೆ, ಗುಣಿ ಅಗ್ರಹಾರ ಊರಲ್ಲಿ ತುಂಬ ರೋಡ್ ಕಿತ್ತೋಗಿ, ಗ್ರಾಮದಲ್ಲಿ ರೋಡ್ ಕಿತ್ತೋಗಿ ಗುಂಡಿಗಳೆಲ್ಲ ಬಿದ್ದು ಅವ್ಯವಸ್ಥೆ ತುಂಬ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಮ್ಮದೇ ಕಟ್ಬೇಕಂತಾರೆ ಅಮ್ಮ, ಸುಮ್ಮನೆ ಮಾಡ್ತಾನೆ ಸೆಕ್ರೆಟ್ರಿನೂ ಕಟ್ಬೇಕಂತಾರೆ.
ಮೊನ್ನೆ ಎಲ್ಲನೂ ಒಂದಷ್ಟು ಹಸುಗಳು ಸಾರ್ವಜನಿಕರೆಲ್ಲ ಗುಂಡಿಗೆಲ್ಲ ಬಿದ್ದು ಚರಂಡಿ ಎಲ್ಲ ಕಿತ್ತೋಗಿ BDA ಕೆಲಸ ನಡೀತಿರೋದ್ರಿಂದ ಮಳೆ ಬಂದಾಗ ತುಂಬ ಅವ್ಯವಸ್ಥೆ ಆಗಿದೆ.
ಹಾಂ, ಮಳೆ ಬಂದಾಗ. ಹಾಂ ಹಾಂ.
ಅದರ ಸಲುವಾಗಿ ನಾವು ಇವತ್ತು PDO ಮನವಿ ಮಾಡೋಣ ಅಂತ ಬಂದಿದ್ದೀವಿ. ಅದಕ್ಕೆ ನೋಡೋಣ ಏನು ಸ್ಪಂದಿಸ್ತಾರೆ ಅಂತ. ನಮ್ಮ ಗುಣಿ ಅಗ್ರಹಾರ ಸಂಬಂಧಪಟ್ಟಾಗೆ ಊರಿನ ಗ್ರಾಮಸ್ಥರು ವಿಶ್ವಾಸ, ನಮ್ಮ KRS ಪಾರ್ಟಿಯವರೇ ಅವರು, ನಮ್ಮ ವಿಶ್ವನಾಥಣ್ಣ ಇದ್ದಾರೆ, ಅವರೂ ನಮ್ಮ ಗುಣಿಯಗ್ರಹಾರದವರೇ.
ಏನೋ ಒಂಚೂರು.
ಅದು ಸಮಸ್ಯೆ ಏನು ಸಮಸ್ಯೆ ಇರೋದ್ರಿಂದ ಬಂದು ನಮ್ಗೆ ಕೇಳ್ಕೊಂಡ್ರೆ ಒಂದ್ಸತಿ PDO ಗಮನಕ್ಕೆ ತರೋಣ, ಕೆಲಸ ಮಾಡಿಕೊಡ್ಲಿ ನಮಗೆ ಅಂತ ಬಂದಿದ್ದೀವಿ. ಅದ್ರ ಬಗ್ಗೆ ಏನು ಹೇಳ್ತಾರೆ PDO ಕೇಳೋಣ, ಒಳಗಡೆಗೆ ಹೋಗಿ ಬರೋಣ. ಬರೋಣ ಹಂಗೆ ಲೈವಲ್ಲೇ ಇದೆಲ್ಲ ಬರುತ್ತೆ.
ಇದು ಲುಂಗಿ ಕಳಿಸ್ತೀನಿ. ಹ್ಞೂ.
ಕಸ ತುಂಬ ಇದಾಗಿದೆ.
ಈಗ ಮನೆಯೆಲ್ಲ ಕ್ಲಿಯರ್ ಮಾಡ್ತೀವಿ.
ಇಲ್ಲ, ಆಗಿಲ್ಲ. ನಾನು ನಿಮ್ಮ ಜೊತೆ ಮಾತಾಡಿದ್ದು ಆಗಸ್ಟ್ 15.
ಹ್ಮ್.
ಅವತ್ತು ನೀವೆಲ್ಲ ಗುಡ್ಡೆ ಮಾಡಿ ನೆಕ್ಸ್ಟ್ ತೆಗ್ಸಿದ್ರಿ, ಆಗಿದೆ.
ಹಾ. ಹ್ಮ್.
ಅದಾದ್ಮೇಲೆ ಇವತ್ತಿನವರೆಗೂ ಒಂದ್ಸತಿ ತೆಗ್ದಿಲ್ಲ.
ಇಲ್ಲ, ಮತ್ತೆ ನಿನ್ನೆ ಇಲ್ಲ ಇಲ್ಲ ಇಲ್ಲ, ಒಂದು 15 ಡೇ, ಒಂದು ವಾರದ ಮುಂಚೆ.
ಇಲ್ಲ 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 ಸರ್, ತೆಗ್ದಿಲ್ಲ.
ಆಮೇಲೆ ಇಲ್ಲಿ ಈ ಸ್ಪಾಟ್ಗಳು ಕೆಲವು ನಮಗ್ ಬರಲ್ಲ, ಒಡೆಯರಳ್ಳಿ ಬರ್ತವೆ. ನಾನು ನೋಡಿದೆ ಈ
ಯಾವುದು?
ಅದು ನಮ್ಮ ಗುಣಿಯಲ್ಲ ಸರ್ ಅದು.
ಕೆರೆ.
ಅಲ್ಲ, ಅದು ಒಂದೊಂದು ಹೇಳೋಣ ಫಸ್ಟ್, ಅದು ಬೇಡ, ಒಂದು ನಿಮಿಷ ಅದು ಬಿಟ್ಬಿಡಿ ಸರ್.
ಹ್ಮ್
ನಾವು ಮಾತಾಡ್ತಾ ಇರೋದು ಇವಾಗ ಲಕ್ಷ್ಮೀಪುರ ಕ್ರಾಸ್, ಇದು ಚಿಕ್ಕಬೇಲ್ಕೆರೆಯಿಂದ ಲಕ್ಷ್ಮೀಪುರ ಕ್ರಾಸ್ ಗಂಟ, ಅದು ನಿಮಗೆ ಬರುತ್ತೆ.
ಹ್ಮ್.
ಲಾಸ್ಟ್ ನೀವೇ ತೆಗ್ಸಿದ್ರಿ.
ಆಮೇಲೆ ಇಲ್ಲಿ ಕ್ಯಾಮ್ರಾ ಹಾಕ್ಸಿದೀವಿ, ಯಾರೋ ತಂದು ಕಸ ಬಿಸಾಕ್ತಾ ಇದ್ದಾರೆ ಇಲ್ಲಿ.
ಕೊಡ್ತೀವಿ, ಅದನ್ನು ಪ್ರೂಫ್ ಕೊಡ್ತೀವಿ ನಾವು.
ಇಲ್ಲಿ ಕಸ ಹಾಕ್ತಾ ಇದ್ದಾರೆ.
ಹೌದು,
ನಾನು ಅವ್ರಿಗೆ ಎಚ್ಚರಿಕೆ ಕೊಡಕ್ಕೆ ಅಲ್ಲಿ ವಾಟರ್ ಮ್ಯಾನ್ಗೆ ಹೇಳಿದ್ದೀನಿ, ಈ ಸ್ಪಾಟ್ ನೀವು ತೋರಿಸ್ತಾ ಇದ್ದೀರಲ್ಲ ಇದು.
ಅದು ಗುಣೇಗ್ರಹಾರ ಕಡೆ.
ಹ್ಮ್.
ನಾನು ಹೇಳ್ತಿರೋದು ಅದು ಫೋಟೋ ತೆಗಿಲ್ಲ, ವಿಡಿಯೋ ಮಾಡಿಲ್ಲ. ಚಿಕ್ಕಬೇಲ್ಕೆರೆಯಿಂದ ಅಪ್ ಟು ಲಕ್ಷ್ಮೀಪುರ ಕ್ರಾಸ್ ಗಂಟ ತುಂಬ ಬಿದ್ದಿದೆ ಒಂದು.
ಹ್ಮ್ ಹ್ಮ್.
ಆಮೇಲೆ ಎರಡನೇದೇನಪ್ಪ ಅಂದರೆ, ಈ ಸೆಂಟ್ ಫಿಲೋಮಿನಾ ಸ್ಕೂಲ್ ಇದೆ ಇಲ್ಲಿ. ಆ ಸೆಂಟ್ ಫಿಲೋಮಿನಾ ಸ್ಕೂಲ್ ಹತ್ರ ಅಲ್ಲಲ್ಲ, ದೊಡ್ಡ ಬೇಲ್ಕೆರೆಯಿಂದ ಕರ್ನಾಟಕ ಸೆಂಟ್ ಫಿಲೋಮಿನಾ
ಇಲ್ಲಿ ಕಾರ್ನರಲ್ಲಿ.
ಇಲ್ಲಿ ಸರ್, ಇದೇ ರೋಡ್.
ಸ್ಕೂಲ್.
ಹ್ಮ್ ಹ್ಮ್
ಆ ಸೆಂಟ್ ಫಿಲೋಮಿನಾ ಸ್ಕೂಲ್ ಮುಂದೆ ಏನಾಗಿದೆ ಅಂದರೆ, ಮಕ್ಕಳು ಅಲ್ಲಿ 1,000 ಜನ ಮೇಲೆ ಇದ್ದಾರೆ. ಅಲ್ಲಿ ಮಳೆ ಬಂತು ಅಂತಂದ್ರೆ ಅರ್ಧ ಅಡಿ ನೀರು ಹೋಗುತ್ತೆ ರೋಡ್ ಮೇಲೆ.
ಹ್ಮ್ ಹ್ಮ್ ಹ್ಮ್.
ದಯವಿಟ್ಟು ಅದಕ್ಕೆ ಒಂಚೂರು ವ್ಯವಸ್ಥೆ ಮಾಡ್ಕೊಡ್ಬೋದು. ಏನಿಲ್ಲ, ನೀವು BDA correct, BDA ಕೆಲಸ ವರ್ಕ್ ನಡೀತಾ ಇದೆ, ಬಟ್ ಅಲ್ಲಿ ನಡೀತಾ ಇಲ್ಲ, ಹಿಂದೆಗಡೆ ನಡೀತಾ ಇದೆ.
ಅರ್ಧಡಿ ನೀರು ಅಂದ್ರೆ ಅದು BDAನವ್ರು ಏನೋ ರೋಡ್ ಮಾಡ್ತಾ ಇದ್ರಲ್ಲ. ಹ್ಮ್
ನಾವ್ ಹೇಳ್ತಾ ಸ್ಕೂಲಿಂದ ರೋಡ್ ಗಂಟ ಏನಾಗ್ತಿದೆ ಅಂದ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ, ದೊಡ್ಡ ವೆಹಿಕಲ್ ಬರ್ತಾ ಇದ್ದಾವೆ. ಅದಾದ್ಮೇಲೆ ಏನ್ ಪ್ರಾಬ್ಲಮ್ ಅಂದ್ರೆ ಮೋರಿ ಇಲ್ಲ, ಆ ಕಡೆ ಈ ಕಡೆ ಮೋರಿ ಇಲ್ಲ, ಮೋರಿ ಮುಚ್ಚೋಗ್ಬಿಟ್ಟಿದೆ, ಬಹಳ ವರ್ಷಗಳಿಂದಲೇ ಮೋರಿ ಮುಚ್ಚೋಗ್ಬಿಟ್ಟಿದೆ.
ಹ್ಮ್
ನೀವು BDA ಕೆಲಸ ನಡೀತಾ ಇರೋದ್ರಿಂದ ನೀವು ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಕಾರಣ ಏನಪ್ಪ ಅಂದ್ರೆ, ಒಂದ್ ಸ್ವಲ್ಪ ಅದಕ್ಕೆ ಆಲ್ಟರ್ನೇಟಿವ್ ಏನಂದ್ರೆ JCB ನಲ್ಲಿ ಒಂದ್ ಸ್ವಲ್ಪ ಆ ನೀರು ಆ ಮೋರಿಗೆ ಹೋಗಂಗೆ ಏನು ಒಂದು 3 ಅವರ್ಸ್ ತಗೊಬೋದು, JCB minimum charge ತಗೊಬೋದು. ಹಾಂ, ಆಯ್ತಾ? ಅದು ರೋಡಲ್ಲಿ ಅರ್ಧ ಅಡಿ ಹರಿತದೆ. ಯಾಕಂದ್ರೆ 3 ಗಂಟೆ ಟೈಮ್ಗೆ ಮಳೆ ಬರೋ ಟೈಮು, ಇವಾಗೆಲ್ಲ ಮಳೆಗಾಲ. ಇವಾಗ ಆ ಮಕ್ಕಳು ಆಚೆ ಬಿಟ್ಟಾಗ ಅದನ್ನ ಹಲ್ವಾರು ಸಲ ಪ್ರಿನ್ಸಿಪಲ್ ಕಂಪ್ಲೇಂಟ್ ಮಾಡಿದೆ, ಬಟ್ ಅವ್ರೇನೋ ಗಮನ ತಗೊಂಡಿಲ್ಲ, ಬೇಡ ಬಿಡಿ, ಅವ್ರಿಗೇನೋ ಅವ್ರಿಗೆ ಅವಶ್ಯಕತೆ ಇಲ್ಲ. ಇಲ್ಲಿ ನಾವೆಲ್ಲ ಸಾರ್ವಜನಿಕರು ಮಕ್ಕಳು ಕರ್ಕೊಳಕ್ಕಂತ ಹೋದಾಗ ಅಲ್ಲಿ ನೀರಿನಲ್ಲಿ ಕರ್ಕೊಬೇಕು, ಆಯ್ತಾ? ನೀರು ಅದು ಬೇಕಾದ್ರೆ ವಿಡಿಯೋ ಕಳ್ಸ್ಕೊಡ್ತೀವಿ, ಬೇಕಾದ್ರೆ ನೀವು ನೋಡಿ.
ಆಯ್ತು, ಕ್ಲಿಯರ್ ಮಾಡ್ತೀನಿ.
ಅದೊಂದು ಬಗೆಹರಿಸ್ಕೊಡಿ ದಯವಿಟ್ಟು. ನೀವು ಮಾಡ್ತೀರಾ ಅಂತ ನಮ್ಗೆ ತುಂಬಾ ಕಾನ್ಫಿಡೆನ್ಸ್.
ಇರಲಿ, ನಮ್ಮ ಕೆಲಸ ನಮ್ದು.
ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅದು ಆಂಜನೇಯ ದೇವಸ್ಥಾನ ಹಿಂಭಾಗ ನಾನು ಒಂದಿನ ಹಿಂದೆ ಹೇಳಿದ್ರೆ ನೆಕ್ಸ್ಟ್ ಡೇ ಕೆಲಸ ಆಗೋಗಿತ್ತು, ತುಂಬಾ ಸಂತೋಷ ಆಯ್ತು. ನೋಡಿದ್ರೆ ಎಷ್ಟು ಡೇಂಜರ್ ಇತ್ತು ಮೋರಿ ಅದು ಅಂತ, ಅದು ತುಂಬಾ ಸಂತೋಷ.
ಹೌದು ಹೌದು.
ಅದೊಂದು ನಾನು 2 ಪಾಯಿಂಟ್ ನಾನು ಅದು ಹೇಳಿದೆ. ಒಂದು, ಸ್ಕೂಲ್ ಮುಂದೆಗಡೆ ಒಂದು ಮೋರಿ ತೆಗೆಸ್ಕೊಡಿ, ನೀರು ರೋಡಲ್ಲಿ ಬರೋಂಥ ನೀರು ಮೋರಿಗೆ ಹೋಗ್ಲಿ, ಆಯ್ತಾ? ಅದಾದ್ಮೇಲೆ ಕಸದ್ದು ಒಂಚೂರು ಸಮಸ್ಯೆ.
ಹ್ಮ್.
ಇದು ಗುಣೇಗ್ರಹ ಇದ್ರದ್ದು ಒಂಚೂರು ಇವ್ರದ್ದು ಗುಣೇಗ್ರಹ ಸ್ಥಳೀಕರು ಇವರು ಮತ್ತೆ ಇವರು ಇವರೆಲ್ಲ ಗುಣೇಗ್ರಹ ಸ್ಥಳೀಕರು, ಅವ್ರದ್ದೇ ಆದಂಥ ಒಂದು ಸಮಸ್ಯೆ ಇದೆ. ಹೇಳಪ್ಪ ವಿಶ್ವಾಸ
ಇಲ್ಲ ಸರ್, ನೋಡಿ ಮಳೆ ಬಂದ್ರೆ ರೋಡ್ ಹಿಂಗಾಗುತ್ತೆ, ಒಂದು ಚೂರು ಓಡಾಡೋ ಜಾಗ ಇಲ್ಲ. ಅದ್ ನೋಡಿ
ಯಾವ ರೋಡ್ ಅದು?
ಊರೊಳಗಡೆ
ಒಂದು ಎಲ್ಲ ಒಂದು ಇದ್ರಲ್ಲಿ
ಗುಣಿಯಗ್ರಹದಿಂದ
ಸರ್, ವಾಟರ್ ಪ್ಲಾಂಟ್ ಇದೆಲ್ಲ ಅಲ್ಲಿಂದ ಮತ್ತೆ ಕೂಡ.
ಕೊಡ್ತೀನಿ
ಇಲ್ಲ ಇಲ್ಲ, ಗುಣಿಯಗ್ರಹ ಊರೊಳಗಡೆಯಿಂದ ಗುಣಿಯಗ್ರಹ.
ಒಂದು ಸರ್. ಈಗ ಗುಣಿಯಾಗ್ರಹದ ಏನೇ ಸಮಸ್ಯೆ ಐತೆ ಒಂದು ರೈಟಿಂಗ್ ಅಲ್ಲಿ ಕೊಡಿ. ಅವ್ರು ನಾನು BD ಅವರಾದ್ರೆ ಅವರಿಂದ ಆದ್ರೆ ಅವರಿಂದ ಮಾಡ್ತೀನಿ, ಇಲ್ಲ ನಮ್ಮ ಕಡೆಯಿಂದ ಮಾಡ್ತೀನಿ.
ಸರ್, ಅಟ್ಲೀಸ್ಟ್ ಇವಾಗ ಡಸ್ಟ್ ಎಷ್ಟು ಬರುತ್ತೆ ಗೊತ್ತಾ? ಡಸ್ಟ್ ಕೇಳಿದ್ರೆ ನೋಡಿದ್ರೆ ಅವರು ಬೋರ್ವೆಲ್ ಕೆಟ್ಟೋಗೈತೆ, ಪಂಚಾಯತಿಗೆ ಹೇಳಿದೀವಿ, ಪಂಚಾಯತಿ ಕಡೆಯಿಂದ.
ಆಯ್ತಾಯ್ತು ಕೊಡಿ. ನೀವು ಏನೇನು ನಿಮ್ಮೂರು ಸಮಸ್ಯೆ ಇದೆ
ಅಲ್ಲ, ನಿಮ್ ಗಮನಕ್ಕೆ ಬಂದಿದ್ಯಾ ಅದು?
ಅಲ್ಲ, ಬೋರ್ವೆಲ್ ರಿಪೇರಿದು ಗಮನಕ್ಕೆ ಬಂದಿದೆ.
ಹಾ ಹಾ
ಇಲ್ಲೇನಾಗಿದೆ ಅಂದ್ರೆ ನಮ್ದು ಸಮಸ್ಯೆ ಈಗ BDA notified ಏರಿಯಾದಲ್ಲಿ ಐತೆ, ಅದಕ್ಕೆ ನಾವು ಟ್ಯಾಕ್ಸ್ ತಗೊಳಂಗಿಲ್ಲ. ಬಟ್ ಮೂಲಭೂತ ಸೌಕರ್ಯಗಳು ನಾವು ಕೊಡಬೇಕು, ಕಸ ಎತ್ತಬೇಕು, ನೀರು ಕೊಡ್ಬೇಕು.
ಕೊಡಬೇಕು. ಹೌದು ಹೌದು.
ಎಲ್ಲಿಂದ ದುಡ್ಡು ತರ್ತೀರಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ?
ಹ್ಮ್
ಟ್ಯಾಕ್ಸ್ ಮಾತ್ರ ವಸೂಲಿ ಮಾಡಬೇಡಿ, ಅದಕ್ಕೇನು ಸಂಬಂಧಪಟ್ಟಿದ್ದಲ್ಲ ನಿಮ್ದು. ನಮ್ದು ಹಳೆ ಗ್ರಾಮ ಇದೆಯಲ್ಲ, ಆ ಗ್ರಾಮ ಅಷ್ಟೇ ನಮ್ಗೆ.
ಹ್ಮ್
ಇನ್ನು ಉಳಿದಿದ್ದೆಲ್ಲ ನೋಟಿಫೈಡ್ ಏರಿಯಾ BDA ಬರುತ್ತೆ.
ಹಾ ಹ್ಮ್
ಓಕೆ, ಅಟ್ಲೀಸ್ಟ್ ನಾವು ಏನಾದ್ರು ಅಂದ್ರೆ BDA outer ಬೇಡ ಅದೆಲ್ಲ, ಅಟ್ಲೀಸ್ಟ್ ಗ್ರಾಮದಲ್ಲಿ ಜನಗಳಿಗೆ
ಈಗ ಅದರಲ್ಲಿ ನಾವು ಟ್ಯಾಕ್ಸ್ ವಸೂಲಿ
ಹಾ
ಓಡಾಡಕ್ಕೆ ಒಂಚೂರು ಸೌಕರ್ಯ ಮಾಡಿಕೊಡಿ.
ಈ ಗುಣಿ ಅಗ್ರಹಾರ ನಿಮ್ದು ಜನತಾ ಕಾಲೋನಿ ನಿಮ್ದು ಫ್ರೀ ಸೈಟ್ ಐತಲ್ಲ, ಅದು ನಮ್ಮ ಗುಣಿ ಅಗ್ರಹಾರ ಸಂಬಂಧಪಟ್ಟಂಗೆ ನಾವೇನಾದ್ರೂ ಅದಕ್ಕೆ ಕ್ರಮ ವಹಿಸ್ಬೋದು ನಮ್ಮ ಪಂಚಾಯತಿ ಲಿಮಿಟ್.
ಹಾ ಹಾ ಹೌದು.
ಈಗೆಲ್ಲ ಅನಾಥರೈಸ್ಡ್ ರೆವಿನ್ಯೂ ಲೇಔಟ್ಗಳು ಆಗುತ್ತವೆ, ಕೆಲ ಕಮರ್ಷಿಯಲ್ಗಳು ಮಾಡಿದ್ದಾರೆ.
ಹಾ ಇಲ್ಲ, ನಾವು ಲೇಔಟ್ಗಳು ಒಳಗಡೆ ಬಗ್ಗೆ ಮೇನ್ ಮೇನ್ ರೋಡ್ ಇದೆಯಲ್ಲ, ರೋಡ್ ಬಗ್ಗೆ ಮಾತಾಡ್ತಾ ಇರೋದು ನಾವು.
ಆಯ್ತು, ಮೈನ್ ರೋಡ್ ಬಗ್ಗೆ ಮಾತಾಡ್ತೀನಿ.
ಹಾ, ನೀವು ಒಂದ್ಸತಿ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನೇ ತೊಂದರೆ ಆಗಿದೆ ಅಂತ.
ಮೇನ್ ರೋಡ್ ಅಷ್ಟೇ ಸರ್, ಮೇನ್ ರೋಡ್ ಒಳಗಡೆ ರೋಡ್ ಇಲ್ಲ. ಯಾಕಂದ್ರೆ ಈ ಟಿಪ್ಪರ್ ಲಾರಿ ಹೋಗ್ಬಿಟ್ಟು ಮೋರೆನೆ ಕಸ್ ಬಿದ್ದೋಗಿ ಮೋರೆಗಳ ನೀರೆಲ್ಲ ರೋಡ್ ಬರ್ತಾ ಇದೆ,
ಡಸ್ಟ್ ಕುಡ್ದು ಕುಡ್ದು ಊರಲ್ಲಿರೋರೆಲ್ಲ ನೆಗಡಿ, ಕೆಮ್ಮು, ಶೀತ, ಜ್ವರ ಎಲ್ಲ ಅದ್ರಲ್ಲೇ ಹೋಗ್ಬಿಟ್ಟವೆ.
ಅದು ಗಲೀಜ್ ನೀರು ರೋಡ್ ಬರೋದು
ಎಲ್ಲ ಪೂರ್ತಿ ಈಗ ನೀವು ಎಲ್ಲಾ ಕಡೆನೂ ಆಗೈತೆ.
ಆಗಿದೆ.
ಆಗಿದೆ ಸರ್, ಬಟ್ ಇಲ್ಲಿ ಊರಲ್ಲಿ ಬಂದ್ಬಿಟ್ರೆ
ಆದ್ರೆ ನಾವು ಹೊರಗಡೆ ಬೇಡ, ನಾವು ಕೇಳ್ತಾ ಇಲ್ಲ.
ಈಗ BDA ಎಲ್ಲೂ ವರ್ಕ್ ನಡೀತಾ ಇದ್ದೋ ಅಲ್ಲೆಲ್ಲ ಡಸ್ಟ್ ಇದೆ.
ಹೌದು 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 ಸರ್.
ಅದೇ ಸರ್, ಡಸ್ಟ್ ಇರೋ ಕಡೆ ನೀರ್ ಹಾಕ್ಬಿಟ್ಟು ಕೆಲಸ ಮಾಡ್ಬೇಕಲ್ಲ. ಫಸ್ಟ್ ಮಾಡ್ತಾ ಇದ್ರು, ನೀರೇ ಹಾಕ್ತಾ ಇಲ್ಲ. ನಿಮ್ ಗಮನಕ್ಕೆ ಬಂದು ಎಷ್ಟು ದಿವಸ ಆಯ್ತು ಸರ್ ಅದು ಬೋರ್ವೆಲ್?
ಆಯ್ತು, ಅವ್ರ ಜೊತೆ ಮಾತಾಡ್ತೀನಿ. ನನ್ಗೆ ಬೋರ್ವೆಲ್ ರಿಪೇರಿದು ಬಂದು ನಮ್ಗೊಂದು 8-10 ದಿನ ಆಯ್ತು.
ನಾವು ಈ ಮೆಂಬರ್ ಕೃಷ್ಣಣ್ಣವ್ರಿಗೆಲ್ಲ ಹೇಳಿದ್ವಿ ನಾವು, ಅವರು ಯಾಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಯಾಕೆ, ಆದ್ರೆ ನಾವು ಖುದ್ದ ನಿಮಗೆ ಬಂದು ಹೇಳ್ತಾ ಇದೀವಿ, ದಯವಿಟ್ಟು ಒಂಚೂರು ಸರ್.
ಸರಿ, ಗ್ರಾಮ ಪಂಚಾಯತಿನಲ್ಲಿ ಈಗ ನಮ್ಗೆ ಅನುದಾನ ಇದ್ರೆ ನಾವೇನ್ ಬೇಕಾದ್ರೆ ಕೆಲಸ ಮಾಡ್ಬೋದು. ಕಸ ಎತ್ತೋದಕ್ಕೆ ಈಗ 5-6 ಲಕ್ಷ ರೂಪಾಯಿ ನಾವು ಇದು ಸಂಬಳ ಕೊಡ್ಬೇಕು. ಈ ಸಂಬಳಕ್ಕೆ ನಾವು ಇದ್ ಮಾಡ್ಬೇಕಂದ್ರೆ ಟ್ಯಾಕ್ಸ್ ಇಂದಾನೆ ಬರ್ಬೇಕಲ್ಲ.
ಆಯ್ತು ಸರ್, ಇವಾಗ ಒಂದು ಊರಲ್ಲಿ
ಈಗ ಅದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕಾಗುತ್ತೆ? ಸರ್ಕಾರದ ಗಮನಕ್ಕೆ ತರಬೇಕು
ಹಂಗಂತಲ್ಲ ಸರ್, ನಿಮ್ ಕಡೆಯಿಂದ ಏನಾಗುತ್ತೋ ಅದನ್ನ ಮಾಡ್ಕೊಡಿ.
ಅಲ್ಲಲ್ಲ, ಇವಾಗ ನೋಡಿ, ಇವಾಗ ನಾವು ಕೇಳಬಾರ್ದು ನಿಮ್ಮನ್ನೆಲ್ಲ, ಆದ್ರೂ ಒಂದು ಮಾತು ಕೇಳ್ತೀವಿ. ಒಂದು ಊರು ಪ್ರಾಬ್ಲಮ್ ಆಗಿ ಒಂದೆರಡು ಊರು BDA ಸಂಬಂಧಪಟ್ಟಾಗ ಪ್ರಾಬ್ಲಮ್ ಆಗಿರ್ಬೋದು, ನಿಮ್ಮ ಪಂಚಾಯತಿ ಸಂಬಂಧಪಟ್ಟಾಗ 16-17 ಹಳ್ಳಿ ಬರ್ತದೆ. ಅಲ್ಲೆಲ್ಲ ಏನು BDA ನಡೀತಾ ಇಲ್ಲ ಇವಾಗ, ಅಲ್ಲೆಲ್ಲ ಟ್ಯಾಕ್ಸೇಷನ್ ಕಲೆಕ್ಷನ್ ಆಗೇ ಆಗುತ್ತೆ.
ಹ್ಮ್ ಹೌದು
ಆಮೇಲೆ 15 ಫೈನಾನ್ಸ್ ಇದರಿಂದನೂ ಬೇಡ, ಅದೆಲ್ಲ ನಾವು ಕೇಳಬಾರ್ದು.
ಸರ್. ಈಗ
15 ಫೈನಾನ್ಸ್ ಅದೆಲ್ಲ ನಾವು ಕೇಳಬಾರ್ದು. ಆದ್ರೂ ಒಂದು ನೀವು ಕಲೆಕ್ಷನ್ ಆದ್ಮೇಲೆ ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇದ್ದೀರಾ, ಬೇಡ, ನಾವು ಕೇಳೋ ಅವಶ್ಯಕತೆ ಇಲ್ಲ, ಕೇಳಲ್ಲ.
ಅಲ್ಲ, ಕೆಲಸ ಮಾಡಲ್ಲ ಅಂತಲ್ಲ, ನಮ್ಮ ಪರಿಮಿತಿಯಲ್ಲಿ ಏನೈತೆ ಅದು ನಾವು
ಸರಿ,
ಆಯ್ತು ನೋಡಿ,
ಮಾಡ್ತೀವಿ.
ಇವಾಗ ನಾನು ನಿಮ್ ಕಸ ತೋರ್ಸಿದ್ನಲ್ಲ, ಈ
ನಾವು
ಈಗ ನನ್ನ ಹಂತದಲ್ಲಿ ಏನಾಗ್ಬೇಕು ಕೆಲಸ ಅದಂತೂ ನಾವು
ಕಸ
ಅಷ್ಟೇ ಅಷ್ಟೇ, ನಾವು ಅಷ್ಟೇ
ಮಾಡ್ತೀವಿ.
ಹಾ ಸರ್,
ಆದ್ರೆ
ಕೇಳ್ತೀವಿ.
ಇವಾಗ ನಾನು ನಿಮ್ಗೊಂದು ಕಸದ ಬಿಡೆ ತೋರ್ಸಿದ್ನಲ್ಲ.
ನಾವು ಜೊತೆನಲ್ಲಿ ಈಗ ಎಲೆಕ್ಟ್ರಿಕ್ ಬಾಡಿ ಜೊತೆನಲ್ಲಿ ಕೆಲಸ ಮಾಡೋದು, ಅರ್ಥ ಆಯ್ತಾ?
ಹ್ಮ್
ಗ್ರಾಮ ಪಂಚಾಯತಿನಲ್ಲಿ ಈ ಕೆಲವೊಂದು ಆಕ್ಷನ್ ಪ್ಲಾನ್ ಮಾಡ್ತೀವಿ. ಆಕ್ಷನ್ ಪ್ಲಾನ್ ಮಾಡುವಾಗ ಅವ್ರಿಗೆ ಜನಪ್ರತಿನಿಧಿಗಳು ಅದನ್ನ ಸೆಲೆಕ್ಷನ್ ಮಾಡ್ತಾರೆ.
ಓಕೆ.
ಈಗ ನಾವು ವಾರ್ಡ್ ಸಭೆ, ಗ್ರಾಮ ಸಭೆ ಮಾಡ್ಬೇಕು ಅಂತ ನಾಳೆ ಡೇಟ್ ಇಟ್ಕೊಂಡಿದ್ದೀನಿ.
10ನೇ ತಾರೀಕು.
ಅವಾಗ ಸ್ಥಳೀಯವಾಗಿ ಏನೇನ್ ಬೇಕು ಅಂತ ನೀವು ಅಲ್ಲಿ ಬರ್ಸಿದ್ರೆ ನಮ್ಮ ಅನುದಾನ
ಸರ್, ನೀವು ಒಂದ್ ಹೇಳ್ತೀನಿ ಕೇಳಿ, ಇಲ್ಲಿ ಪಂಚಾಯತಿಯಲ್ಲಿ ಏನ್ ನಡೀತಿದೆ ಸರ್, ಪಂಚಾಯತಿಯಲ್ಲಿ ಏನ್ ನಡೀತಿದೆ ಹೊರಗಡೆ ಏನು ಗೊತ್ತಾಗ್ತಿಲ್ಲ, ಓಕೆನಾ?
ಗ್ರಾಮ ಸಭೆ ಟೈಮಲ್ಲಿ ಮಾತಾಡೋದು. ಗ್ರಾಮ ಸಭೆ ಟೈಮಲ್ಲಿ ನಿಮ್ಗೆಲ್ಲ ಅನುಕೂಲ ಎಲ್ಲ
ಯಾರ್ಯಾರು ಏನೇನ್ ಮಾಡ್ಬೇಕು ಅವ್ರವ್ರು ಅವ್ರವ್ರು ಮಾಡ್ಕೊಂಡು ಸೈಲೆಂಟ್ ಆಗಿದ್ದಾರೆ ಅಷ್ಟೇ.
ನನ್ನ ಗಾಡಿ ಬೈಕಲ್ಲಿ ಒಂದು ಬುಕ್ ಐತೆ, ಗಣೇಶನ ಬುಕ್, ಆ ಬುಕ್ ಎತ್ಕೊಂಬ.
ಅಲ್ಲಿ ಊರಿಗೆ ಊರ್ ನಮ್ಗೇನು ಗೊತ್ತೇ ಇಲ್ಲ. ಈಗೂನು ಕಸ ಯಾವಾಗ ಎತ್ತಿಸ್ತಾರೆ, ಏನೋ ಮಾಡ್ತಾರೆ, ಅಲ್ಲಿಗೆ ಬೀಳ್ತದೆ.
ಒಂದು ಬುಕ್ ಐತೆ, ಬುಕ್ಕು ಗಣೇಶ ಸ್ಟ್ಯಾಚು ಇರೋದು
ಮುಂದಿನ ಆಕ್ಷನ್ ಏನಿಲ್ಲ ಅದು.
ಕಸದ್ದು ಡೈಲಿ ಬಿಡ್ರಿ.
ಅದು ಎತ್ಕೊಂಬ.
ಇವಾಗ ಜನಗಳು, ಈಗ ನಾನು ಹೇಳೋದು ಒಂದು ಅರ್ಥ ಮಾಡ್ಕೊಳ್ಳಿ, ಜನಗಳು ಅರ್ಥ ಮಾಡ್ಕೊಬೇಕು ಕಸ ಹಾಕೋದು.
ಅಲ್ಲ, ಕಸದ್ದೊಂದೇ ಹೇಳ್ತಾ ಇಲ್ಲ ನಾನು ನಿಮ್ಗೆ. ಹಾ ಹಾ ಹಾ
ಹೌದೌದು
ಈಗ ಎಲ್ಲಂದ್ರಲ್ಲಿ ಹಾಕ್ಬಿಟ್ರೆ, ಈಗ ನಮ್ಮಲ್ಲಿ ವೆಹಿಕಲ್ ಕಳಿಸ್ತಾ ಇದೀವಿ
ಹಾ ಹೌದೌದು, ಹಾ ಹೌದೌದು
ಸರ್, ನಿನ್ನೆಲ್ಲ ಮೊನ್ನೆ ನಾನೇ ಖುದ್ದಾಗಿ ನೋಡಿ ಇಲ್ಲಿ ಯಾಕೆ ಹಾಕಿದ್ರೆ ನಾನೇ ಕೇಳಿದ್ದೀನಿ.
ಅಲ್ವಾ? ಎಲ್ಲ ಇರೇ ಇರೇ ಜನ ತಗೊಂಡೋಗಿ ಅಲ್ಲಿ ಬಿಸಾಕ್ಬಿಟ್ರೆ ಜನ, ಈಗ ನೀವು ಯಾರಾದ್ರೂ ಅಂತ ಒಂದಿಬ್ಬರು ಇಟ್ಕೊಟ್ರೆ ನೀವು ನಮ್ಮ ಕೈ
ಅಲ್ಲ, ನಾನೇ ಕೇಳಿದ್ದೆ ಸರ್ ಅವ್ರಿಗೆ.
ತೋರಿಸಿ ಸರ್,
ಜೋಡಿಸಿದ್ರೆ
ಕಸ ಹಾಕೋರಿಗೆ
ಫೋನು
ಸರ್, CC camera ಇದೆಯಲ್ಲ ಅಲ್ಲಿ.
ನಾನೇ ಹೇಳಿದ್ದೀನಿ, ಖುದ್ದಾಗಿ ನಾನೇ ಹೇಳಿದ್ದೀನಿ 4 ಗಂಟೆಗೆ ಇಲ್ಲಿ ಹಾಕ್ಬೇಡ ಅಂತ.
ಸರ್. ಇವಾಗ ಒಂದು ಕೆಲಸ ಮಾಡಿ, ಆ ಫೋಟೋಗಳನ್ನ ತೋರಿಸ್ತೀನಿ, ಒಂದಷ್ಟು ಫೋಟೋಗಳು ನಿಮ್ಗೆ ಕಳಿಸಿ, ಲೈವಲ್ಲಿ ಇದೆ, ನಾನು ಕೂಡ ನಾನು ನಿಮ್ಗೆ ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀನಿ. ಅದನ್ನ ಗುರುತಿಸ್ಬಿಟ್ಟು ನೀವು ಫೈನ್ ಹಾಕಿ, ನಾನು ಕೊಡ್ತೀನಿ ಫೋಟೋಗಳು, ಯಾಕಂದ್ರೆ ಫೋಟೋ
ಅದೇ ಫೈನ್ ಹಾಕೋದು ಮಾಡೋದು.
ಆಮೇಲೆ
ನೀವು ಜನಗಳ
ಕೊಡ್ತೀನಿ.
ಸರ್, CC ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ.
ಕೆಲಸ
ನಾನು ಕೇಳಿದ್ದೀನಿ, ರಾಮಣ್ಣ ಕೇಳಿದ್ದೀನಿ, ಕೃಷ್ಣನ ಕೇಳಿದ್ದೀನಿ, ಯಾಕೆ ಅಂದ್ರೆ CC camera work ಆಗ್ತಿಲ್ಲ, ಯಾಕೆ ಅಂತ ಉದ್ದೇಶ.
ಇವಾಗ ಆ ಕಸದ ಬಗ್ಗೆ ಬಗೆಹರಿಸ್ತಾರೆ.
ದಯವಿಟ್ಟು ಸರ್, ಇಲ್ಲಿ ಕೆಲಸ ಏನ್ ನಡೀತಿದಲ್ಲ ಅಲ್ಲಿ ಜನಸಾಮಾನ್ಯರಿಗೆ
ಹಾಂ, ಕಸನೇ ಕಸನೇ
ಇವಾಗ ನೋಡೋಣ, ಕಸದ್ದು ಸರ್ ಬಗೆಹರಿಸ್ತಾರೆ, ಅದು ನನ್ನ
ಗೊತ್ತಾಗ್ಬೇಕದು.
ಕಸನೇ.
ಕಾನ್ಫಿಡೆಂಟ್ ಐತೆ, ಗ್ಯಾರಂಟಿ ಐತೆ. ಯಾಕಂದ್ರೆ ಆಗಸ್ಟ್ 15 ಸರ್ ಒಂದು ಫೋನ್ ಮಾಡಿದ್ದೆ, ಆ ಸ್ಕೂಲ್ ಹತ್ರ ಇದ್ರು ಅವಾಗ ಮಾಡಿದ್ರು ಕೆಲಸ.
ಸರ್, ಇಲ್ಲಿ ಬ್ಯಾಲ್ಕೆರೆಯಿಂದ ಡೌನ್ ಬೋರೆ ಲೇಔಟ್ ಇದಲ್ಲ, ಆ ಬೋರೆ ಲೇಔಟ್ ಬಂದಿದ್ದೆ.
ಅದೇ ಜಾಗ ನಾನು ಕೇಳಿದ್ದೀನಿ, ಕಸ ಯಾಕಮ್ಮ ಹಾಕ್ತಾರೆ ಅಂತ.
ಮೊನ್ನೆ ಎತ್ತಿದ್ವಿ ನಾವು, ಮೊನ್ನೆ ಒಂದು 10 ದಿನ
ನಾನು ಯಾಕೆ ಹಾಕ್ತೀರ
ಇಲ್ಲ ಸರ್,
ಆಯ್ತು.
ಅಂತ ಕೇಳಿದ್ದೀನಿ ಸರ್.
ಅದು ನಾನು ಯಾಕಂದ್ರೆ ಡೈಲಿ ಓಡಾಡ್ತೀನಿ ಚಿಕ್ಕಬೆಲ್ಕೆರೆಯಿಂದ ಲಕ್ಷ್ಮೀಪುರ ಗಂಟ.
ಇಲ್ಲ, ಮೊನ್ನೆ ನಾನು ಎತ್ತಿಸಿದೆ.
ಇಲ್ಲ ಸರ್, ಆಗಸ್ಟ್ 15 ಹಿಂದೆ ಮುಂದೆ ಎತ್ತಿದ್ ಬಿಟ್ರೆ
ಯಾವ್ದಿದ ಇದ ಇದೆತ್ತಿಸಿದ್ವಿ,
ಗುಣಗಿರ ಸರ್, ಗುಣಗಿರ
ಆ ಗುಡಿಯಗಾಲ ಇರ್ಬೋದು, ಬಟ್ ಆಗಸ್ಟ್ 15 ಇದು ಚಿಕ್ಕಬೆಲ್ಕೆರೆಯಿಂದ ಲಕ್ಷ್ಮೀಪುರ ಕ್ರಾಸ್
ಹೌದು, ಇವ್ರು ಹೇಳ್ತಾರೆ ಇದ್ರ ಬಗ್ಗೆ.
ಗುಣಗಿರ ವಾಟರ್ ಮ್ಯಾನ್
ಗಂಟ.
ಒಂದು ಎಲ್ಲೋ ಬಂತಾರೆ.
ಸರ್, ವಾಟರ್ ಟ್ಯಾಂಕ್ ಇದೆ.
ಆಗಸ್ಟ್ 15 ಹಿಂದೆ ಮುಂದೆ ಸ್ವಲ್ಪ ಎತ್ತಿದ್ ಬಿಟ್ರೆ ಇವತ್ತವರೆಗೂ ಎತ್ತಿಲ್ಲ.
ನಾನು ಅದೇ ಮಾಡ್ತೀನಿ ಡೈಲಿ. ಕಸ ಯಾಕೆ ಹಾಕ್ತೀರ ಅಂತ ಕೇಳಿದ್ದಕ್ಕೆ ನೀನು ಯಾಕೆ ಹೇಳಕ್ಕೆ ಅಂತಾರೆ ಅವರು. ಅಮ್ಮ, ನಾನು ಒಬ್ಬ ಇಲ್ಲಿ ಸಾರ್ವಜನಿಕ, ಇಲ್ಲಿ ನೀವು ಇಲ್ಲಿ ಯಾಕೆ ನಿಮ್ಮ ಹಾಕೊಂಡ್ರೆ ನೀವು ಹಿಂಗೆ ಆಗ್ತಾರ, ನನಗೆ ರಾಮಾಯಣ ಗೊತ್ತು ಅಂತಾರೆ.
ಯಾಕಂದ್ರೆ ನಮ್ಮ ಸ್ವಚ್ಛ ಸಮಾಜ ನಾವು ಸ್ವಚ್ಛವಾಗಿ ಇಟ್ಕೊಬೇಕು, ಆಯ್ತಾ? ಮುಂದಿನ ಪೀಳಿಗೆಗಾದ್ರೂ ನಾವು ಒಳ್ಳೆ ಒಂದು ಒಂದು ಒಳ್ಳೆ ಸಮಾಜನ ಗುರುತಿಸಿ ನಾವು ಒಂದು ಇದು ಮಾಡ್ಬೇಕು ಅಂತ ನಾವು ನೋಡಿ, ನಾವೆಲ್ಲ ಬಂದಿರೋದು ಯಾವ ದುಡ್ಡಿಲ್ಲ, ಕಾಸಿಲ್ಲ,
ಹೌದು,
ಏನ ನಮ್ಮ ಕೆಲಸ ನಮ್ಮ ಮಾಡ್ತಾ ಇದೀವಿ ಸರ್, ಅಚ್ಚ ಕಡೆಗೆ
ಏನಿಲ್ಲ. ನಾವು ನೋಡಿರ್ತೀರ ಅನ್ಸುತ್ತೆ, ನಾವು KRS party ಅವ್ರನ್ನೆಲ್ಲ ಪ್ರಾಮಾಣಿಕ ಹೋರಾಟ ಮಾಡ್ತಾ ಇದೀವಿ, ಒಳ್ಳೊಳ್ಳೆ ಕೆಲಸಗಳು ಕೇಳ್ತಾ ಇದೀವಿ. ಅದು ನೀವು ಸ್ಪಂದಿಸಿ ದಯವಿಟ್ಟು ಆ ಕೆಲಸಗಳು ಅಂತೂ ಮಾಡಿಸ್ಕೊಡಿ ಅಷ್ಟೇ. ನಾವು ನಿಮ್ಮನ್ನೇ ನಾವೇನು ಜೋರಾಗಿ ಮಾತಾಡೋದಾಗ್ಲಿ ಜಗಳ ಮಾಡೋದೇ ನಾವು ಯಾವುದೇ ಕಾರಣಕ್ಕೂ ಮಾಡಲ್ಲ.
ಇಲ್ಲ ಹಿಂಗಾಗಿದೆ ಸ್ವಲ್ಪ.
ನಾವು ಕೇಳ್ತಿರೋದು ಒಂದೇ, ನಮಗೆ ಒಳ್ಳೆ ಸೌಕರ್ಯ ಕೊಡಿ, ಒಳ್ಳೆ
ಯಾರು ಬರ್ತಾರೆ.
ಅನುಕೂಲ ಆಗ್ಬೇಕು ಸರ್, ಅನುಕೂಲ ಮಾಡ್ತಾರೆ.
ಇಲ್ಲ ಸರ್, ನನಗೆ ಫಸ್ಟ್ ಟೈಮೇ ನಮಗೆ ಒಳ್ಳೆ ಅನುಕೂಲ ಮಾಡಿಕೊಟ್ರು.
ಸರ್, ಇಲ್ಲಿ ಬಾಲಾಜಿ ಲೇಔಟ್ ಇದೆಯಲ್ಲ, ಬಾಲ್ಕೆ ನಗರ ಬಾಲಾಜಿ ಲೇಔಟ್, ಆ ಬಾಲಾಜಿ ಅಲ್ಲಿ ಮೋರಿ ಇದೆ ನೋಡಿ, ಮೋರಿ ಪಕ್ಕದಲ್ಲಿ ಒಂದು ದೊಡ್ಡ ಹಳ್ಳ ಇದೆ, ರೋಡ್ ಪಕ್ಕದಲ್ಲಿ. ಅದನ್ನ ಕೆಲವು ಜನ ಗಾಡಿಗಳು ಬಂದ್ರೆ ಅಷ್ಟೇ ಹಳ್ಳಿಗೆ ಹೋಗುತ್ತೆ. ನಾವು ದಯವಿಟ್ಟು ಅದು ಮುಚ್ಚಬೇಕು, ಇಲ್ಲ ನಾಮಫಲಕ ಹಾಕಬೇಕು.
ಎಲ್ಲಿ?
ಇವಾಗ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಸರ್ ಮುನೇರಾಜಲ್ಲಿ ಕೆಲಸ ಮಾಡ್ತಿದೀವಿ, ಪ್ರಗತಿಯಲ್ಲಿದೆ ಅಂತ ಒಂದು ಬೋರ್ಡ್ ಹಾಕ್ತಿದ್ರೆ ಕೆಲಸ ಮಾಡ್ತಾವ್ರೆ ಅಲ್ಲಿ.
ಬಾಲಾಜಿ ಲೇಔಟ್ ಕಾನ್ವೆಂಟ್ ಇದೆ, ಮೇಡಮ್ ಕಡೆಯಿಂದ ಪಕ್ಕದಲ್ಲಿ ದೊಡ್ಡ ಹಳ್ಳ ಇದೆ. ಮೋರಿ ಅಗ್ನಿಹೋತ್ರ ರೋಡಲ್ಲಿ ಅದ್ರ ಪಕ್ಕದಲ್ಲಿ ಹಳ್ಳ ಇದೆ,
ಇಲ್ಲ ನೋಡಿ, ಫೋಟೋನು ಇದೆ.
ಹಾಂ, ಫೋಟೋ ಗಿಟ ಇದೆ, ತೋರಿಸ್ರಿ ಒಂದು ಯಾವ ಥರ ಇದೆ ಅಂತ
ಅದು ಹಳ್ಳಿ ಅಲ್ಲ ನಮ್ಮ ಫೋಟೋ ಇಟ್ಕೊಂಡ್ಬಂದಿಲ್ಲ.
ಫೋಟೋ ತೋರಿಸ್ಬೇಕು ಒಂದು
ಇಲ್ಲ ನೋಡಿ, ರೋಡ್ಗೆ ಹಾಕೊಂಡು ರಾಜ ವರ್ಷ ಕೆಲಸ ಮಾಡ್ತಿದ್ದಾರೆ.
ಯಾರು?
ವಿಡಿಯೋದಲ್ಲಿ.
ಬಿಡಿಯೋದು ರೋಡ್ಗೆ ಹಾಕೊಂಡು
ಆಮೇಲೆ ಇಲ್ಲಿ
ಕೆಲಸ ನಿಲ್ಲಿಸಿ ಕಂಪ್ಲೀಟ್ ಅದನ್ನೆಲ್ಲ ರಿಮೂವ್ ಮಾಡಿ ಸಾರ್ವಜನಿಕ ತೊಂದರೆ ಆಗ್ದಿದ್ದಂಗೆ ನೆಡ್ಸ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಸ್ಟಾಪ್ ಮಾಡ್ಸ್ಬಿಟ್ಟು ಬಂದಿದ್ದೀವಿ ಅವ್ರಿಗೆ.
ಸರ್, ಆಮೇಲೆ ಇಲ್ಲಿ ದೊಡ್ಡಕೆರೆ ಬಿಟ್ಟು ಮುಂದೆ ಹೋದ್ರೆ ಚೌಡಪ್ಪ ಲೇಔಟು, ಅಲ್ಲಿ ತುಂಬ ಕಸ ಇದೆ ಎದುರುಗಡೆ. ಒಂದು ಅಲ್ಲಿಂದ ಸ್ವಲ್ಪ ಡೌನ್ ಹೋದ್ರೆ ಲಾಸ್ಟ್ ಟೈಮ್ ಬಿಡಿಯೋದವ್ರಿಗೆ ನಾನು ಫೋನ್ ಮಾಡ್ಬಿಟ್ಟು ಅಲ್ಲೊಂಚೂರು ಮಣ್ಣು ಹಾಕಿ, ಮಣ್ಣಂದ್ರೆ ಜಲ್ಲಿ ಪುಡಿ ಹಾಕ್ಬಿಟ್ಟು ಸುಮ್ಮನೆ ಸಮ ಮಾಡ್ಬಿಟ್ಟು ಹೋಗಿದ್ರು.
ಹ್ಮ್
ರಾತ್ರಿ ಅದ್ರ ಪಕ್ಕದಾಗೆ ನೀರು ನಿಂತದೆ. ಒಂದ್ಸತಿ ಆ ಕಡೆ ಹೋದ್ರೆ ನೀವು ಗಮನಿಸಿ, ಹಳ್ಳ ಒಂಚೂರು ನೀವು ಹೋಗ್ಬೇಕಾದ್ರೆ ಗಮನಿಸಿ, ಎಷ್ಟು ದೊಡ್ಡ ಹಳ್ಳ ಬಿದ್ದೆ.
ಅದೇ ಹಳ್ಳ ಅಲ್ಲೇ ನಾಮಫಲಕ ಹಾಕ್ಬಿಟ್ಟು
ರಾತ್ರಿ ಒಂದು ಕಾರ್ ಬಿದ್ದೋಗಿದೆ, ಅದನ್ನು ಫೋಟೋ ಕಳಿಸ್ತೀನಿ ನಿಮಗೆ. ರಾತ್ರಿ ಒಂದು 7, 7:30, 8 ಗಂಟೆಗೆ ಕಾರ್ ಬಿದ್ದೋಗಿದೆ, ಅದ್ರೊಳಗಡೆ ಕಾರ್ ಬಿದ್ದೋಗಿದೆ.
ಸುಮಾರು ಹಳ್ಳ ಒಂದು 5 ಅಡಿ 6 ಅಡಿ ಹಳ್ಳ
ಅಷ್ಟೊತ್ತು ಬಿಡಿಯೋದ್ರಲ್ಲಿ ಫೋನ್ ಮಾಡ್ತಾರೆ, ಒಬ್ಬರು ಪಿಕ್ ಮಾಡ್ತಾ ಇಲ್ಲ ಫೋನು, ಆಯ್ತಾ? ಅದೊಂಚೂರು ಸಮಸ್ಯೆ ಇರೋದನ್ನ ಒಂಚೂರು ಬಗೆಹರಿಸ್ಕೊಡಿ. ನಿಮ್ಮ ನಿಮ್ಮ ಇದರಲ್ಲಿರೋದ್ರಿಂದ ಕೊಡಿ ಸರ್. ಒಂದು ಇದು ಇದು ಮಾಡ್ಸಿದ್ದೀವಿ, ಆಯ್ತಾ?
ಹ್ಮ್
ನಂಜನಗೂಡು KRS ಪಾರ್ಟಿದೆಲ್ಲ ಇದು ದೇವಸ್ಥಾನದೊಂದು ಮಾಡ್ಸಿದ್ದೀವಿ, ಅದರಿಂದ ಮ್ಯಾಗ್ಝಿನ್,
ಹ್ಮ್ ಓಕೆ.
ಆಯ್ತಾ? ದಯವಿಟ್ಟು ನಾವು ಕೇಳ್ಕೊಳ್ಳೋದು ಇಷ್ಟೇ ನಿಮ್ಮಲ್ಲಿ.
ಹ್ಮ್
ಒಂದಿಷ್ಟು ನಾವೇನು ಪ್ರಾಬ್ಲಮ್ ಹೇಳಿದೀವಿ ಅದನ್ನ ದಯವಿಟ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಒಂಚೂರು ಬೇಗ ಬಗೆಹರಿಸ್ಕೊಟ್ಬಿಟ್ರೆ ಸಾಕು ಸರ್.
ಆಯ್ತು ಬಗ್ಗೆ
ಅದು ಇಂಥ ಅಧಿಕಾರಿಗಳಿಗೆ ಒಳ್ಳೊಳ್ಳೆ ಕೆಲಸಗಳು ಅಂತ ವರ್ಗಲ್ಲ
ಒಂದು ಈ ಸೆಂಟ್ ಫಿಲೋಮಿನಾ ಸ್ಕೂಲ್ ಹತ್ರ ಸಾಯಂಕಾಲ 3 ಗಂಟೆ ಮೇಲೆ ಸ್ಕೂಲ್ ಬಿಡೋದು, ನೀರಂತೂ ಭಾಳ ಬರ್ತದೆ ರೋಡಲ್ಲಿ, ಆಯ್ತಾ?
ಬೇರೆ ಕೇಳೋ
ಅದೊಂಚೂರು ಗಮನ ಹರಿಸಿ ಮೋರಿ ಮೋರಿ ಹೊಸ ಮಾಡಿದ್ರು ಪರವಾಗಿಲ್ಲ.
ಯಾರು ಅವ್ರು ಗೋಳಿ ಮಾಡಿಲ್ಲ ಅಂತ ಅವರೇ ನೀರ್ ಬಿಡ್ತಾರ ಸ್ಕೂಲ್ನವರ?
ಅಲ್ಲ ಅಲ್ಲ, ಮಳೆ ಬಂತು ಅಂದ್ರೆ ಮಳೆ ನೀರೇ ಕೊಚ್ಕೊಂಬರ್ತದೆ ನೀರು ಫುಲ್ ರೋಡಲ್ಲಿ, ಆಯ್ತಾ?
ಹ್ಮ್
ಮುಂದೆ ಹೋದ್ರೆ ಗುಂಡಿ. ಆಮೇಲೆ ಇವು ನಾವೆಲ್ಲ ಹೋಗಿ ಟ್ರಾಫಿಕ್ ಪೊಲೀಸ್ಗೆ ಇದಕ್ಕೆಲ್ಲ ಒಂದು ಮನವಿ ಮಾಡಿದ್ವಿ, ಅಂದ್ರೆ 10 ಗಂಟೆ ತನಕ ನೀವು ಟನ್ನೇಜ್ 10 ವೀಲರ್ ಗಾಡಿಗಳನ್ನ, ಟನ್ನೇಜ್ ಗಾಡಿಗಳನ್ನ ದಯವಿಟ್ಟು 10 ಗಂಟೆ ತನಕ ಈ ಕಡೆ ಬಿಡಿಸ್ಬೇಡಿ. ಯಾಕಂದ್ರೆ ಬೆಳಗ್ಗೆ ಸ್ಕೂಲ್ ಬಿಡುವಂಥ ಮಕ್ಕಳುಗಳು ಇರ್ತಾರೆ, ಆಫೀಸ್ಗೆ ಹೋಗುವಂಥ ಕೆಲಸಗಾರರು ಇರ್ತಾರೆ, ಇವ್ರಿಗೆಲ್ಲ ಭಾಳ ತೊಂದರೆ ಆಗ್ತದೆ.
ಹ್ಮ್
10 ಗಂಟೆ ತನಕ ನೀವು ಗಾಡಿಗಳನ್ನ ಈ ಕಡೆ ಸ್ಟಾಪ್ ಮಾಡಿಸ್ಬೇಕು ಅಂತೆಲ್ಲ ಕೇಳಿದ್ವಿ ನಾವು.
ಓಕೆ.
ಆದ್ರೂ ಅವರು ಒಂದೆರಡು ಸತಿ ಅವರು ಬಂದರು, ಆಮೇಲೆ ಅವರು ಸ್ಟಾಪ್ ಆಗೋದ್ರಿಂದ ಅದಕ್ಕೆ ಇನ್ನೊಂದ್ಸತಿ ಹೋಗ್ತೀವಿ.
ಹ್ಮ್
ನಿಮ್ಮ ಕಡೆಯಿಂದ ದಯವಿಟ್ಟು ಅಲ್ಲೊಂಚೂರು ಈ ಸ್ಕೂಲ್ ಮುಂದೆಗಡೆನ ಆ ಕಡೆಗೆ ಮೋರಿ ಐತೆ, ಮುಚ್ಚೋಗ್ಬಿಟ್ಟೈತೆ ಎಲ್ಲರೂ, ಅದನ್ನೊಂಚೂರು ಓಪನ್ ಮಾಡ್ಸೋಂಥ ಕೆಲಸ ಮಾಡಿ. ಯಾಕಂದ್ರೆ ಅಲ್ಲಿ ಮಕ್ಕಳು ಕರ್ಕೊಂಡಂತ ಬರೋಂಥ ಸಾರ್ವಜನಿಕರು ಭಾಳ ತೊಂದರೆ ಆಗ್ತೈತೆ ಸ್ಕೂಲ್ ಬರೋಂಥವ್ರಿಗೆ. ಬೇಕಾದ್ರೆ ವಿಡಿಯೋ ಕಳಿಸ್ತೀನಿ, ನೀವು ನೋಡಿ ಯಾವ್ದು.
ಒಂದು ಪಟ್ಟಿ ಮಾಡಿ ಕೊಟ್ಬಿಡಿ ಸರ್ ಯಾವ್ದು ಅಂತ.
ಇಲ್ಲ, ನಾನು ಕೇಳ್ತೀನಿ ಎರಡೇ.
ಒಂದು ಕಸದ್ದು ಕಸ ನೀವು ಮಾಡಿಸ್ತೀರ ಬಿಡಿ, ಅದು ಅದು ಇವತ್ತು ನೀವು ಹೇಳಿದ್ರೆ ಮಾಡ್ತಾರೆ ನಾಳೆ.
ಹ್ಮ್
ಒಂದು ಅದನ್ನು ಮೋರಿ ಒಂದು ಮೋರಿ ತೆಗೆಸ್ಬಿಟ್ರೆ ನೀರು ಸರಾಗ ಮೋರಿ ಒಳಗೆ ಹೋಗ್ಬಿಡ್ಲಿ, ರೋಡಲ್ಲಿ ಬರೋ ನೀರು ಮೋರಿಯಲ್ಲಿ ಹೋಗ್ಬಿಡ್ಲಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಏನೊಂದು 2 ಅವರ್ಸಲ್ಲಿ JCB ತೆಗೆದ್ಬಿಟ್ರೆ ಹೊಸ ಮೋರಿ ಮಾಡ್ತಾರೆ ಬಿಡಿ, ಅದು ಕ್ಲಿಯರ್ ಆಗ್ಬಿಡುತ್ತೆ. ಸದ್ಯಕ್ಕೆ ಅರ್ಜೆಂಟ್ಗೆ ಅಷ್ಟು ಪ್ರಾಬ್ಲಮ್ ಒಂದು ಇದು ಮಾಡ್ಕೊಳ್ಳಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಬಟ್ ಗುಣೆಗ್ರಾಡದಲ್ಲಿ ಮೋರಿ ಕಿತ್ತೋಗಿ ನೀರು ರೋಡಿಗೆ ಬರ್ತಾ ಇದೆ, ಸ್ವಲ್ಪ ಗುಂಡಿಗಳೆಲ್ಲ ಜಾಸ್ತಿ ಬಿದ್ದಿದ್ದಾವೆ. ಅದೊಂದು ಸ್ವಲ್ಪ ಯಾಕಂದ್ರೆ ರೋಡ್ ಹಿಂಗಾಗ್ಬಿಟ್ಟಿದೆ ಅಲ್ಲ, ಫುಲ್ಲು ತಗ್ಗು ಬಾರಿ ಆಗೋಗ್ಬಿಟ್ಟಿದೆ, ಗಾಡಿಗಳು ಓಡಾಡೋದೇ ತೊಂದರೆ. ಸ್ವಲ್ಪ ನೀವು ಹೊಸ ರೋಡ್ ಮಾಡಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಒಂಚೂರು ಗುಂಡಿ ಮುಚ್ಚಿಸ್ಬಿಟ್ಟು ಕ್ಯಾಬೆ ಮಾಡಿಸ್ಬಿಟ್ರೆ ಸಾಕು ಅಷ್ಟೇ.
ಅದೊಂದು ವ್ಯವಸ್ಥೆ ಮಾಡ್ಕೊಡಿ ಸಾಕು.
ಮತ್ತೆ ಹೇಳ್ತಾ ಯಾಕಂದ್ರೆ ನೀವು ಹೇಳ್ತೀರಿ ಬಿಡಿ ವರ್ಕ್ ಮಾಡ್ತಾ ಇದ್ರೆ ತೊಂದರೆ ಆಗ್ತದೆ ಅಂತೆಲ್ಲ ಹೇಳ್ತಾ ಇದ್ರೆ ಆಯ್ತು ಓಕೆ, ಅದಕ್ಕೆ ಸ್ಪಂದಿಸೋ ಪ್ರಶ್ನೆ ಅದಲ್ಲ. ಆದರೆ ಇವ್ರು ಆಗಿರೋಂಥ ಸಮಸ್ಯೆನ ಒಂದು ಚೂರು 100% ಬೇಡ, ಒಂದು 50% ಅನ್ನೋದು ಬಗೆಹರಿಸ್ಕೊಡಿ. ಮಾಡ್ಬೋದಾ?
ಆಯ್ತು, ಮಾಡೋಣ.
ಮಾಡಿಸ್ಬೋದಾ? ತುಂಬ ಧನ್ಯವಾದಗಳು.
ಓಕೆ,
ಓಕೆ ಸರ್, thanks. ಆಯ್ತಾ, ನಾವು ಮಾಡ್ತೀವಿ ಅಂತ ನಾವು ನಿಮ್ಮ ಕಾನ್ಫಿಡೆಂಟ್ ಇಟ್ಟಿದ್ದೀವಿ, ಮಾಡಿಕೊಡಿ ಸರ್.
ಸರಿ ಸರ್, ಓಕೆ, ಖಂಡಿತ ಖಂಡಿತ ಬನ್ನಿ.
ಓಕೆ,
ಹೇಳಿ ಡಾಕ್ಟರ್ ಅದನ್ನ
ಕೇಳಿದ್ವಿ ಮಾಡ್ತಾರೆ.
ಒಂದು ತಿಂಗಳಾಯ್ತಾ ಸರ್ ಬಂದು ನೀವು?
ಎಲ್ಲ ID card ಎಲ್ಲ ಬರ್ತದೆ.
ಅದೇ ಅದೇ ಅದೇ
ಅಣ್ಣ ಹಾಗೆ ಮುಂದೆ ಬರೋಣ.
ಬನ್ನಿ
ಅಲ್ಲಿ ನಿಂತ್ಕೊಳ್ಳಿ.
ಈಗ ಬನ್ನಿ.
ಹಾಂ, ಎಲ್ಲರೂ ಬನ್ನಿ, ಬರೋಣ. ಹಾಂ, ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ಇಷ್ಟೊತ್ತು ನಡೆದಂಥ ಒಂದು PDO ಹತ್ರ ಮಾತಾಡಿದಂಥ ಎಲ್ಲ ಸ್ಪಂದಿಸಿದ್ದಾರೆ, ಮಾಡಿಸ್ಕೊಡ್ತೀವಿ ಅಂತ ಕೆಲಸ ಎಲ್ಲ ಹೇಳಿದ್ದಾರೆ.
ಹಾಂ ಹಾಂ ಆಯ್ತು.
ತುಂಬ ಸಂತೋಷ ಆಯಿತು. ಮಾಡಿಸ್ತಾರೆ ಅವ್ರ ಕೆಲಸ, ಯಾಕೆ ಹೊಸ ಬಂದಿದ್ದಾರೆ, ಒಂದು ತಿಂಗಳಾಗಿದೆ, ಮಾಡಿಸ್ತಾರೆ. ನಮ್ಮ ಜೊತೆಯಲ್ಲಿ ಬಂದಂಥ ವಿಶ್ವಾಸು, ಅಶ್ವಥಣ್ಣ, ನಮ್ಮ ಪುಟ್ಟರಾಜು, ರಮೇಶಣ್ಣ, ನಮ್ಮ ಅದರಲ್ಲೂ ನಮ್ಮ
ಬನ್ನಿ, ಆ ಕಡೆ ಬನ್ನಿ.
ಪುಟ್ಟಣ್ಣಯ್ಯ.
ವಡಹಳ್ಳಿ ಭಾಗದಲ್ಲಿ ಪುಟ್ಟಣ್ಣವರು ನಮ್ಮ ಪಕ್ಷದ ಬಗ್ಗೆ ಭಾರಿ ಗೌರವದಿಂದ ಮಾತಾಡ್ತಾರೆ ಅವರು. ಆ್ಯಕ್ಚುಲಿ ಅವ್ರು ಕಾಂಗ್ರೆಸ್ BJPನಲ್ಲಿ ಇರೋಂಥವ್ರು, ಓಪನ್ ಆಗಿ ಹೇಳ್ತೀನಿ.
ಅಲ್ಲೋಡ.
ಆದರೂ ನಮ್ಮ ಪಕ್ಷದ ಬಗ್ಗೆ ಭಾರಿ ಹೊಗಳ್ತಾರೆ, ಅವ್ರಿಗೊಂದು ತುಂಬ ಧನ್ಯವಾದಗಳು ಹೇಳ್ತೀವಿ. ಮತ್ತು ನಾವು ವಿಡಿಯೋ ಮಾಡ್ತಿರೋಂಥ ಆಲೇಶಣ್ಣ, ಎಲ್ಲರಿಗೂ ಒಂದು ಧನ್ಯವಾದಗಳು ಹೇಳ್ತೀನಿ. ಬಂದಿದ್ದಂಥ ಕೆಲಸ ಸರಾಗವಾಗಿ ಆಗುತ್ತೆ ಆಗ್ತದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇವತ್ತಿನ ಎಲ್ಲ ಹೇಳಿದ್ದೀವಿ PDOಗೆ, ಕೆಲಸ ಮಾಡಿಕೊಡ್ತಾರೆ. ತುಂಬ ಧನ್ಯವಾದಗಳು, thank you.